ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊದಲನೇದಾಗಿ ಇದು ಅಚ್ಚರಿದಾಯಕವಾದಂಥ ಬೆಳವಣಿಗೆಯೂ ಅಲ್ಲ ಮತ್ತು ಈತನ ನಡೆ ಏನಿದೆ ಅದು ಅನಿರೀಕ್ಷಿತವೂ ಅಲ್ಲ. ಮೊನ್ನೆ ಜಮ್ಮು ಕಾಶ್ಮೀರದ Gulmarg ನಲ್ಲಿ ಇದ್ದಕ್ಕಿದ್ದ ಹಾಗೆ ಈಗಿರುವಂಥ ಅಲ್ಲಿಯ ಮುಖ್ಯಮಂತ್ರಿ ಓಮರ್ ಅಬ್ದುಲ್ಲಾ ಅಳಕ್ಕೆ ಶುರು ಮಾಡಿಬಿಡ್ತಾರೆ, ಗದ್ಗದಿತರಾಗ್ತಾರೆ. ಭಾಷಣ ಮಾಡ್ತಾ ಮಾಡ್ತಾ ಭಾಳ ಭಾವುಕರಾಗಿಬಿಡ್ತಾರೆ. ಭಾವುಕರಾಗಿ ಹೇಳ್ತಾರೆ, ನಮ್ಮನ್ನು ಅನಗತ್ಯವಾಗಿ ಕಾಶ್ಮೀರದ ಸ್ಥಳೀಯ ಜನರನ್ನು ಉಗ್ರರ ಜೊತೆ ಗುರುತಿಸಬೇಡಿ, ಎಷ್ಟೋ ಸಂದರ್ಭದಲ್ಲಿ ಒತ್ತಾಯದ ಮೇರೆಗೆ, ಕೊಯರ್ಷನ್, ಒತ್ತಾಯದ ಮೇರೆಗೆ ಅವರು ಟೆರರ್ ಆ್ಯಕ್ಟ್ಗೆ ಸಹಾಯ ಮಾಡಿರ್ತಾರೆ, ಅವ್ರನ್ನ ನೀವು ನೇರವಾಗಿ ಹೊಣೆ ಮಾಡಿಬಿಡಬೇಡಿ ಅಂತ ರಾಷ್ಟ್ರೀಯ ತನಿಖಾ ದಳಕ್ಕೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಯಾವ ಘಟನೆಗೆ ಸಂಬಂಧಪಟ್ಟ ಹಾಗೆ, ಯಾವ ಏಪ್ರಿಲ್ 22ನೇ ತಾರೀಕು ನಮ್ಮ ಅಮಾಯಕ 26 ಹಿಂದೂಗಳ ಹತ್ಯೆ ಮಾಡಿ ಹೋದ್ರಲ್ಲ, ಆ ದುಷ್ಟರ ಪರವಾಗಿ ಈತನ ಮಾತು, ಓಮರ್ ಅಬ್ದುಲ್ಲಾ ಅಂತ. ಏನಾಗಿದೆ, ಈ NIA ಇದೆಯಲ್ಲ, ರಾಷ್ಟ್ರೀಯ ತನಿಖಾ ದಳ, ನಿರಂತರವಾಗಿ ಇದ್ರ ಕುರಿತಾಗಿ ತನಿಖೆ ಮಾಡ್ತಾ ಇದೆ. ಇದು ಯಾವುದು ಪತ್ರಿಕೆಯಲ್ಲಿ ಪ್ರತಿ ದಿವಸ ಅದ್ರ ಬಗ್ಗೆ ಸುದ್ದಿ ಬರ್ತಾ ಇರೋದಿಲ್ಲ. ಆದರೆ ಅಂಡರ್ ಕರೆಂಟ್ ಅಂದರೆ ಗುಪ್ತಗಾಮಿನಿ ಹಾಗೆ ನಿರಂತರವಾಗಿ ಅದರ ಕುರಿತಾಗಿ ಕೆಲಸಗಳು ನಡೀತಾನೆ ಇರ್ತವೆ. ನಿಮ್ಗೆ ಗೊತ್ತಿರಲಿ, ಓಮರ್ ಅಬ್ದುಲ್ಲಾ 9/11 ಮಾಡಿದ್ರಲ್ಲ ಅಮೇರಿಕಾದಲ್ಲಿ, ಮಾಡಿದ ಮೇಲೆ ಅಮೇರಿಕಾದವರು ಸತತವಾಗಿ 10 ವರ್ಷ ತನಿಖೆ ಮಾಡಿ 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 ಹುಡುಕಿ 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 ಕೊನೆಗೆ ಆತನನ್ನು ಹುಡುಕಿದ್ದೆಲ್ಲಿ ಅಂತಂದರೆ ಈ ಒಸಾಮಾ ಬಿನ್ ಲಾಡನನ್ನು ಪಾಕಿಸ್ತಾನದ ಒಬಾಟಾಬಾದ್ನಲ್ಲಿ. ಅಮೇರಿಕೆಯಂಥ ಗೂಢಚಾರಿ ಸಂಸ್ಥೆ ವ್ಯವಸ್ಥೆ ಇರುವಂಥ ಪೆಂಟಗನ್ ಅಂತವ್ರಿಗೆ 10 ವರ್ಷ ಉಗ್ರರನ್ನು ಹುಡುಕ್ಲಿಕ್ಕೆ ಬೇಕಾಯಿತು. ಭಾರತ ಅದು ಎಂಥಲ್ಲಿ ಇಡೀ ಮುಸಲ್ಮಾನ ಬಾಹುಳ್ಯ ಇರುವಂಥ ಎರಡು ರಾಷ್ಟ್ರಗಳ ಮಧ್ಯೆ ಇರುವಂಥ ಗಡಿ ಏನಿದೆ ಅದು ಪರಸ್ಪರವಾಗಿ ಒಬ್ರಿಗೊಬ್ಬರು ಸಹಕಾರ ಕೊಡ್ತಾ ಬಂದಂಥ ಹಿನ್ನೆಲೆ ಇರುವಂಥ ಜಾಗದಲ್ಲಿ ನಡೆದಂಥ ಉಗ್ರ ಕೃತ್ಯದಲ್ಲಿ ಪಾಲ್ಗೊಂಡವ್ರನ್ನ ಹುಡುಕ್ಲಿಕ್ಕೆ ಸಮಯ ಎಷ್ಟು ಬೇಕು ಆಲೋಚನೆ ಮಾಡಿ. ಕಾಂಗ್ರೆಸ್ನವ್ರಿಗೆ ಇದು ಅರ್ಥ ಆಗೋದಿಲ್ಲ, ರಾಹುಲ್ ಗಾಂಧಿಗಂತೂ ಎಳ್ಳಷ್ಟು ಇದು ತಿಳಿಯೋದಿಲ್ಲ. ಎಲ್ಲಿ ಹೋದರು ಅವತ್ತು ಗುಂಡು ಹೊಡೆದವ್ರು ಎಲ್ಲಿ ಹೋದರು ಅಂತ ಪ್ರಶ್ನೆ ಕೇಳ್ತಾರೆ ರಾಹುಲ್ ಗಾಂಧಿ. ಈತ ಈ ದೇಶದ ಪ್ರಧಾನಿ ಆಗಬೇಕು ಅಂತ ಆಶಿಸ್ತಾರೆ. ಇಂಥ ವ್ಯಕ್ತಿಗೆ ಒಂದು ಕಾರ್ಯಾಚರಣೆ ಯಾವ ರೀತಿ ನಡೆಯುತ್ತೆ, ಅದಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ, ಯಾವ ರೀತಿಯದಾದಂಥ ಒಂದು ಸ್ಕೆಚ್ ಹಾಕಿ ಪ್ರಯತ್ನ ಮಾಡಲಾಗತ್ತೆ ಅನ್ನೋದ್ರ ಕಲ್ಪನೆಯೇ ಇರೋದಿಲ್ಲ. ಬೈಸರನ್ ವ್ಯಾಲಿನಲ್ಲಿ ಆ ರೀತಿಯಾದಂಥ ಘಟನೆ ಆಗತ್ತೆ ಏಪ್ರಿಲ್ 22ನೇ ತಾರೀಕು. ಆದಮೇಲೆ ನಿರಂತರವಾಗಿ ಹುಡುಕಾಟ ಶುರುವಾಗತ್ತೆ. ಈಗ ಇಬ್ಬರು ಸಿಕ್ಕಿದ್ದಾರೆ. ಯಾರು ಸಿಕ್ಕಿದ್ದಾರೆ? OGW ಅಂತಾರೆ. ಏನು OGW ಅಂದರೆ ಆನ್ ಗ್ರೌಂಡ್ ವರ್ಕರ್ಸ್ ಅಂತ ಕರೆಯೋದು. ನೋಡಿ, ಯಾವಾಗಲೂ ಇಂಥ ಟೆರರ್ ಆ್ಯಕ್ಟ್ ಆಗುವಾಗ ಪಾಕಿಸ್ತಾನದಿಂದ ನೇರವಾಗಿ ಬಂದು ಇಳಿದವನಿಗೆ ಎಲ್ಲಿ ಹೋಗಿ ಈ ರೀತಿಯ ಚಟುವಟಿಕೆ ಮಾಡಬೇಕು ಅನ್ನುವಂಥ ಕಲ್ಪನೆ ಇರೋದಿಲ್ಲ.
ಆತನಿಗೆ ಗೊತ್ತಿರುವಂಥ, ಸಾಮ್ಯತೆ ಇರುವಂಥ, ಪರಿಚಯ ಇರುವಂಥ ಅನುಕೂಲಕರ ವಾತಾವರಣ ಯಾವುದು ಅನ್ನೋದರ ಮಾಹಿತಿನೇ ಇರೋದಿಲ್ಲ. ಮೊದಲು ಬಂದು ಸ್ಥಳೀಯರನ್ನು ಸಂಪರ್ಕ ಮಾಡಬೇಕು. ಅವರು ಮಾಡಿದ ಮೇಲೆ ಯಾವ ಜಾಗದಲ್ಲಿ ನಾವು ಟೆರರ್ ಆ್ಯಕ್ಟ್ ಮಾಡಿದರೆ, ಉಗ್ರ ಕೃತ್ಯವನ್ನು ನಡೆಸಿದರೆ, ಈ ರೀತಿ ಹತ್ಯೆ ಮಾಡಿದರೆ ತಪ್ಪಿಸ್ಕೋಬಹುದು, ಎಲ್ಲಿ ಮಿಲಿಟ್ರಿ ಮೂವ್ಮೆಂಟ್ ಆಗ್ತಾ ಇದೆ, ಯಾವಾಗ ಕಾನ್ವಾಯ್ಗಳು ಪಾಸ್ ಆಗ್ತವೆ, ಎಲ್ಲಿ ಸಿಬ್ಬಂದಿ ವರ್ಗ ಹೆಚ್ಚಿದೆ, ಯಾವಾಗ ನಿರ್ಜನವಾಗಿರುತ್ತೆ, ಯಾವ ಸಂದರ್ಭದಲ್ಲಿ ದಾಳಿ ಮಾಡಿದರೆ ಒಳ್ಳೆಯದು, ಇದನ್ನೆಲ್ಲ ಪಾಕಿಸ್ತಾನದ ಉಗ್ರರಿಗೆ ಯಾರು ಹೇಳ್ತಾರೆ? ಸ್ಥಳೀಯರು ತಾನೇ ಹೇಳಬೇಕು. ಸ್ಥಳೀಯರು ಹೇಳಬೇಕು ಅಂದ್ರೆ ಮುಂಚೆ ಬಂದು ಅವ್ರ ಜೊತೆ ಇವರು ಸಂಪರ್ಕ ಮಾಡಬೇಕು. ಸಂಪರ್ಕ ಮಾಡಿದ್ಮೇಲೆ ಅವ್ರ ಜೊತೆ ಡೀಲ್ ಆಗಬೇಕು. ಡೀಲ್ ಆದಮೇಲೆ ತಾನೇ ಇವೆಲ್ಲ ಆಗೋದು. ಹಾಗೆ ಮಾಡಿ 20ನೇ ತಾರೀಕು ಏಪ್ರಿಲ್ 22ಕ್ಕೆ ಈ ಪ್ರಕರಣ ಆಗಿದೆ. ಏಪ್ರಿಲ್ 20ರಿಂದ ಇಬ್ಬರು ವ್ಯಕ್ತಿಗಳು ಅವ್ರನ್ನ ಶೆಲ್ಟರ್ ಕೊಟ್ಟಿದ್ದಾರೆ. ಇಬ್ಬರು ವ್ಯಕ್ತಿಗಳಿಗೆ, ಒಬ್ಬ BashirAhmadJothan ಅಂತೇಳಿ ಒಬ್ಬ, ಇನ್ನೊಬ್ಬ ParwaiAhmadJothan ಅಂತ. ಈ ಇಬ್ಬರು ಏನು ಉಗ್ರರು ಬಂದಿದ್ರಲ್ಲ ಅವರಿಗೆ ಶೆಲ್ಟರನ್ನು ಒದಗಿಸ್ತಾರೆ. ಶೆಲ್ಟರ್ ಒದಗಿಸೋದಷ್ಟೇ ಅಲ್ಲ, ಯಾವಾಗ ಯಾವಾಗ ಮಿಲಿಟ್ರಿ ಮೂವ್ಮೆಂಟ್ ಇರುತ್ತೆ, ಯಾವ ಪ್ರದೇಶದಲ್ಲಿ ನೀವು ದಾಳಿ ಮಾಡಿದರೆ ಒಳ್ಳೆಯದು, ನೀವು ಹೇಗೆ ತಪ್ಪಿಸ್ಕೋಬೋದು, ಜನರನ್ನು ದಾಳಿ ಯಾವ ಸಂದರ್ಭದಲ್ಲಿ ದಾಳಿ ಮಾಡಿದರೆ ನೀವು ಹತ್ಯೆ ಮಾಡಲಿಕ್ಕೆ ಅನುಕೂಲಕರ ಆಗುತ್ತೆ, ಹೇಗೆ ಜನರಿಂದ ನೀವು ಅವಾಯ್ಡ್ ಮಾಡ್ಬೋದು, ಇದೆಲ್ಲವನ್ನು ಟ್ರೈನಿಂಗ್ ಕೊಡಲಾಗತ್ತೆ. ಅವ್ರಿಗೆ ಊಟ ಕೊಡಲಾಗತ್ತೆ, ಅವ್ರು ಬೇಕಂತ ಲಾಜಿಸ್ಟಿಕ್ ಅರೇಂಜ್ ಮಾಡಿ ಕೊಡಲಾಗತ್ತೆ, ಬೇಕಂತ ಸಕಲ ಸಿದ್ಧತೆಗಳನ್ನ ಈ ಇಬ್ಬರು ಮಾಡಿಕೊಟ್ಟಿದ್ದಾರೆ. ಬಶೀರು ಮತ್ತು ಪರ್ವೇಜು ಮಾಡಿಕೊಟ್ಟಿದ್ದಾರೆ. ಇವರು NIA ಕೈಗೆ ಸಿಗಾಕೋತಾರೆ. NIA ಅವರು ಜಮ್ಮುವಿನ ಅಡಿಷ್ನಲ್ ಸೆಷನ್ ಜಡ್ಜ್ ಹತ್ರ ಇವ್ರನ್ನ ಪ್ರೊಡ್ಯೂಸ್ ಮಾಡಿ 5 ದಿನದ ಕಸ್ಟಡಿ ಕೇಳಿದ್ದಾರೆ. ಯಾಕೆಂದರೆ ಇವ್ರು ನೇರವಾಗಿ ಇವರಿಬ್ಬರ ಹತ್ರ ಬಂದಿರಲ್ಲ. ಅವರು ಈ ಉಗ್ರರಿದಾರಲ್ಲ, ನೇರವಾಗಿ ಬಶೀರು ಪರ್ವೇಜನ್ನು ಹುಡ್ಕೊಂಡು ಬಂದಿರೋದಿಲ್ಲ. ಅವರು ಹೇಗೆ ಪಾರಾಗಿ ಬಂದಿದ್ದಾರೋ ಅಲ್ಲಿಂದ ಇನ್ಫಿಲ್ಟ್ರೇಟ್ ಆಗಿ ಬಂದ ಮೇಲೆ ಮೊದಲು ಎಲ್ಲಿ ಹೋದರು, ಅಲ್ಲಿಂದ ಇವ್ರನ್ನ ಡೈರೆಕ್ಟ್ ಮಾಡಿದ್ದ ಎಲ್ಲಿಗೆ, ಆಮೇಲೆ ಇವರು ಬೈಸರನ್ ವ್ಯಾಲಿನ ಯಾಕೆ ಆಯ್ಕೆ ಮಾಡಿದರು, ಪಹಲ್ಗಾಮ್ನಲ್ಲೇ ಮಾಡಬೇಕು ಅಂತ ಯಾಕೆ ಅಂದ್ಕೊಂಡ್ರು, ಮಠ ಮಠ ಮಧ್ಯಾಹ್ನ ಈ ಪ್ರಕರಣ ಯಾಕೆ ನಡೀತು? ಯಾಕಂದರೆ ನೂರಾರು ಪ್ರೇಕ್ಷಣೀಯ ಸ್ಥಳಗಳಿದಾವೆ ಕಾಶ್ಮೀರದಲ್ಲಿ. ನೀವು ಟಂಗ್ ಮಾರ್ಗ್ನಲ್ಲಿ ಮಾಡ್ಬೋದು, ಸೋನ್ ಮಾರ್ಗ್ನಲ್ಲಿ ಮಾಡ್ಬೋದು, ಲಾಲ್ ಚೌಕ್ನಲ್ಲಿ ಮಾಡ್ಬೋದು, ಅಥವಾ ಗುಲ್ಮಾರ್ಗ್ನಲ್ಲಿ ಮಾಡ್ಬೋದು. ಗುಲ್ಮಾರ್ಗ್ನಲ್ಲೇ ಸಭೆ ಮಾಡ್ತಾ ಇದ್ದದ್ದು ಮೊನ್ನೆ ಈ ಓಮರ್ ಅಬ್ದುಲ್ಲಾ. ಹೀಗೆ ಯಾವುದಾದ್ರೂ ಜಾಗದಲ್ಲಿ ಮಾಡ್ಬೋದು. ಆದರೆ ಇಲ್ಲೇ ಬೈಸರನ್ ವ್ಯಾಲಿಯಲ್ಲೇ ಮಾಡುವಂಥವ್ರಿಗೆ ಗೈಡ್ ಮಾಡಿದವ್ರು ಯಾರು, ಸುರಕ್ಷಿತ ಜಾಗ ಅಂತ ಹೇಳಿದವ್ರು ಯಾರು? ಅದನ್ನು ಈ ಆನ್ ಗ್ರೌಂಡ್ ವರ್ಕರ್ಸ್ ಇದಾರಲ್ಲ, ಈ ಬಶೀರು ಪರ್ವೇಜು ಈತ ಮಾಡಿರ್ತಾರೆ. ಇವರು ಹಿಂದಿಂದೆ ಯಾರಿದ್ದಾರೆ ಅವ್ರು ನೋಡ್ಲಿಕ್ಕೆ ಈಗ 5 ದಿವಸದ ಕಸ್ಟಡಿ ತೊಗೊಂಡಿದ್ದಾರೆ. ಅದನ್ನು ಹೇಳ್ತಾ ಇರೋದು ಓಮರ್ ಅಬ್ದುಲ್ಲಾ, ಆ ರೀತಿ ನಮ್ಮವ್ರು ನೀವು ಬಂಧಿಸ್ಬೇಡಿ, ಏಕೆಂದರೆ ಯಾವುದೋ ಒಂದು ಕೊಯರ್ಷನ್ ಮೇಲೆ, ಅಂದರೆ ಒತ್ತಾಯದ ಮೇಲೆ ಅವರು ಈ ರೀತಿ ಕೆಲಸ ಮಾಡಿರ್ತಾರೆ. ಸ್ವಾಮಿ, ಸೈದ್ಧಾಂತಿಕವಾಗಿ ಅವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಈ ಕೃತ್ಯ ಮಾಡಿದ್ರೂ ಅಪರಾಧವೇ. ಎಷ್ಟು ಅಪರಾಧ? ಇವರು ಪಾರ್ಟ್ ಆಫ್ ಕಾನ್ಸ್ಪಿರಸಿ. ಅವರು ಉಗ್ರರು, ಉಗ್ರ ಚಟುವಟಿಕೆ ನಡೆಯಲಿಕ್ಕೆ ಎಷ್ಟು ಬಾಧ್ಯಸ್ಥರೋ, ಅದರ ಶಿಕ್ಷೆಯನ್ನು ಅನುಭವಿಸಲಿಕ್ಕೆ ಬಾಧ್ಯಸ್ಥರೋ ಅಷ್ಟೇ ಈ ಆನ್ ಗ್ರೌಂಡ್ ವರ್ಕರ್ಸ್ ಕೂಡ ಬಾಧ್ಯಸ್ಥರೇ. ಅವರಿಲ್ಲದೆ ಇದ್ದರೆ ಆ್ಯಕ್ಟಿವಿಟಿ ಆಗ್ತಾ ಇರಲಿಲ್ಲ. ಒಂದನೇದ್ದು. ಎರಡನೇದ್ದು, ಈ ದುಡ್ಡಿಗೋಸ್ಕರ ಮಾಡಿರ್ತಾರೆ ಅಂದ್ಕೊಳ್ಳಿ. ಒಂದು ವೇಳೆ ಸೈದ್ಧಾಂತ ಗಿದ್ಧಾಂತ ಬೇಕಾಗಿಲ್ಲ, ಇವರು ದುಡ್ಡು ಇಸ್ಕೊಂಡ್ರು, ದುಡ್ಡು ಇಸ್ಕೊಂಡು 2 ದಿವಸ ಅವ್ರಿಗೆ ಶೆಲ್ಟರ್ ಮಾಡಿಕೊಟ್ಟು ಬೇಕಾದಂಥ ಎಲ್ಲ ಸವಲತ್ತುಗಳನ್ನ ಮಾಡಿಕೊಟ್ಟಿರ್ತಾರೆ. ಅದು ಕೂಡ ಈಕ್ವಲ್ ಅಪರಾಧವೇ. ಯಾವುದು ಮಾಡಿದರೂ ಅಪರಾಧವೇ. ಆದರೆ ಓಮರ್ ಅಬ್ದುಲ್ಲಾಗೆ ಇದು ಅಪರಾಧ ಅನಿಸೋದಿಲ್ಲ. ಯಾಕೆಂದರೆ ಆತ ಒಬ್ಬ ರಾಜಕಾರಣಿ. ನೋಡಿ, ಫಸ್ಟ್ ದುರಂತ ಆಗಿದ್ದು ಎಲ್ಲಿ ಹೇಳ್ತೇನೆ ನಿಮಗೆ. ನೋಡಿ, 2019 ಆಗಸ್ಟ್ 5ನೇ ತಾರೀಕು ಆರ್ಟಿಕಲ್ 370 ಲಾಗು ಆಯಿತು, ಅದನ್ನು ಅಬಾಲಿಷ್ ಮಾಡಲಾಯಿತು, ಅಬ್ರೋಗೇಟ್ ಮಾಡಲಾಯಿತು. ಅದಾದ ಮೇಲೆ ನಿರಂತರವಾಗಿ ನಡೀತಾ ಇರುವಂಥ ಕಲ್ಲು ತೂರಾಟ ನಿಂತು ಹೋಯಿತು. ಅದಾದಮೇಲೆ ಲಾ ಆ್ಯಂಡ್ ಆರ್ಡರ್ ಎಲ್ಲ ಸರಿ ಮಾಡುವಂಥ ಕೆಲಸ ನಡೀತು. ಇದ್ದಕ್ಕಿದ್ದ ಹಾಗೆ ಸುಪ್ರೀಂ ಕೋರ್ಟ್ ಹೇಳುತ್ತೆ, ನೀವು ಕಾಶ್ಮೀರದಲ್ಲಿ ಚುನಾವಣೆ ಮಾಡಲೇಬೇಕು, ನಿಮಗೆ ಗಡುವನ್ನು ಕೊಡ್ತೀವಿ, ಈ ಸಮಯದ ಒಳಗಡೆ ಮಾಡಬೇಕು ನೀವು ಅಂತ. ಯಾವತ್ತು ರಾಜಕಾರಣಿಗಳು ಕಾಲಿಡ್ತಾರೋ ವ್ಯವಸ್ಥೆ ಒಳಗಡೆ, ಅವಾಗ ಇಡೀ ವ್ಯವಸ್ಥೆ ಹಾಳಾಗುತ್ತೆ. ಅದು ಯಾವುದೇ ರಾಜಕಾರಣಿ ಇರಲಿ, ಇವರು ಅವರು ಅಂತ ಹೇಳ್ಬಿಡಿ ನೀವು. ಮೆಹಬೂಬಾ ಮುಫ್ತಿ ಬಂದಿದ್ದರು ಅದೇ ಕತೆ ಆಗಿರೋದು, ಫಾರೂಕ್ ಅಬ್ದುಲ್ಲಾ ಇದ್ದರು ಅದೇ ಕತೆ ಆಗಿರೋದು, ಇಂಜಿನಿಯರ್ ರಾಶಿದ್ ಇದ್ದರು ಅದೇ ಕತೆ, ಯಾರು ಬಂದಿದ್ದರು ಅದೇ ಆಗಿರೋದು. ಯಾಕೆ ಈ ಚುನಾವಣೆ ಮಾಡಬಾರ್ದು ಅಂದರೆ, ಮೊದಲೇದು ಇದು ಮುಸ್ಲಿಂ ಬಾಹುಳ್ಯ ಇರುವಂಥ 98% ಮುಸ್ಲಿಂ ಇರುವಂಥ ರಾಜ್ಯ ಇದು ಕಾಶ್ಮೀರ ಭಾಗ. ಜಮ್ಮು ಬಿಡಿ, ಹಿಂದೂ ಬಾಹುಳ್ಯ ಇದೆ, ಇಲ್ಲಿ ಕಾಶ್ಮೀರದ ಹೇಳ್ತಾ ಇದ್ದೀನಿ. ಪಕ್ಕದಲ್ಲಿಯೇ ನಿರಂತರವಾಗಿ ಕಿರುಕುಳ ಕೊಡುವಂಥ ಇಸ್ಲಾಮಿಕ್ ಭಯೋತ್ಪಾದಕ ರಾಷ್ಟ್ರ ಪಾಕಿಸ್ತಾನ. ಇಂಥ ಜಾಗದಲ್ಲಿ ಕೇಂದ್ರದ ಸುಪರ್ದಿನಲ್ಲಿ ಈ ರಾಜ್ಯ ಇದ್ದರೆ ದೇಶಕ್ಕೆ ಭದ್ರ, ದೇಶಕ್ಕೆ ಒಳ್ಳೆಯದದು. ಪ್ರಜಾಪ್ರಭುತ್ವ ಇರಬೇಕು, ಜನಪ್ರತಿನಿಧಿಗಳ ಆಯ್ಕೆ ಆಗಬೇಕು, ಜನಪ್ರತಿನಿಧಿಗಳೇ ರಾಜ್ಯವನ್ನು ಮುನ್ನಡೆಸ್ಕೊಂಡು ಹೋಗಬೇಕು. ಆ ಸಿದ್ಧಾಂತ ಒಪ್ಪೋಣ, ಅದಿಲ್ಲ ಅಂತ ಹೇಳೋದಿಲ್ಲ. ಸಂದರ್ಭ ಯಾವುದು, ಯಾವ ರಾಜ್ಯದಲ್ಲಿ ಮಾಡ್ತಾ ಇದ್ದೀರಿ ನೀವು, ಅಗತ್ಯ ಇದೆಯಾ, ಅಲ್ಲಿರುವ ರಾಜಕಾರಣಿಗಳ ಹಿನ್ನೆಲೆ ಏನು, ಅಲ್ಲಿರುವಂಥ ಅಧಿಕಾರಿಗಳೇ ಉಗ್ರರಿಗೆ ಸಹಾಯ ಮಾಡಿದಂಥ ನೂರಾರು ಆರೋಪದಲ್ಲಿ ಕೆಲಸದಿಂದ ಉಚ್ಚಾಟಿತರಾಗಿದ್ದಾರೆ. ಕಾಶ್ಮೀರದಲ್ಲಿ ಮಾಡಿದ ಫಸ್ಟ್ ಕೆಲಸ ಏನು, ಕೊಂಬಿಂಗ್ ಏನು ಹೇಳ್ರಿ? ಎಲ್ಲೆಲ್ಲಿ ಉಗ್ರರಿದ್ದಾರೆ ಅವ್ರ ಮನೆ ಹುಡ್ಕೊಂಡು ಹೋಗಿದ್ದಲ್ಲ, ಅಥವಾ ಉಗ್ರರಿಗೆ ಪೆಡ್ಲ್ ಮಾಡಿ ಸಹಾಯ ಮಾಡಿದಂಥವ್ರಲ್ಲ, ಇನ್ಫಿಲ್ಟ್ರೇಷನ್ಗೆ ಸಹಾಯ ಮಾಡಿದವರಲ್ಲ. ಯಾರ್ಯಾರು ಸರ್ಕಾರಿ ಆಫೀಸಿನಲ್ಲಿದ್ದುಕೊಂಡು ಉಗ್ರ ಕೃತ್ಯಕ್ಕೆ ಸಹಾಯ ಮಾಡ್ತಿದ್ರಲ್ಲ ಅವರು ಮತ್ತು ಅವರ ಕುಟುಂಬದವ್ರನ್ನ ಕೆಲಸದಿಂದ ಉಚ್ಚಾಟನೆ ಮಾಡಿದ್ದು, ಅವ್ರ ಮೇಲೆ ಕೇಸ್ ಹಾಕಿದ್ದು ಮೊದಲು ಆಗಸ್ಟ್ 5, 2019 ನಂತರ ಮಾಡಿರೋ ಫಸ್ಟ್ ಕೆಲಸ ಅದು. ಭಾಳ ಜನರಿಗೆ ಗೊತ್ತೇ ಇಲ್ಲ ಇದು. ಹೀಗಿರುವಾಗ ಚುನಾವಣೆ ಮಾಡಲೇಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಇನ್ನು ಸುಪ್ರೀಂ ಕೋರ್ಟ್ ನಾವು ಮಾಡೋದಿಲ್ಲ ಅಂತ ಕೇಂದ್ರ ಸರ್ಕಾರ ಹೇಳ್ಬೋದು, ಏನು ಮಾಡಲಿಕ್ಕಾಗಲ್ಲ. ಸುಪ್ರೀಂ ಕೋರ್ಟು ಸರ್ಕಾರಕ್ಕೆ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ರೀ? ಮತ್ತೊಂದು ಗಡುವನ್ನು ಕೊಡ್ಬೋದು. ನೀವು ಡಿಸೆಂಬರ್ ಒಳಗೆ ಮಾಡಲಿಲ್ಲ, ಇದು ಕಂಟೆಂಪ್ಟ್ ಆಗುತ್ತೆ, ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಬೇಕಾಗತ್ತೆ, ಮುಂದಿನ ಮಾರ್ಚ್ನಲ್ಲಿ ಮಾಡಿ ಅಥವಾ ಮೇನಲ್ಲಿ ಮಾಡಿ. ಆವಾಗ ಮತ್ತೆ ಸಾಲಿಸಿಟರ್ ಜನರಲ್ ಕೊಡ್ತಾರೆ, ಇಲ್ಲ ಅಲ್ಲಿ ವಾತಾವರಣ ಸರಿ ಇಲ್ಲ, ನಾವು ಚುನಾವಣೆ ಮಾಡೋಕ್ಕಾಗಲ್ಲ, ಮಾಡಿದರೆ ಗಲಾಟೆ ಆಗುವಂಥ ಸಂಭವ ಇದೆ, ನಮಗೆ ಬೇಹುಗಾರಿಕೆ ರಿಪೋರ್ಟ್ ಇದೆ, ಈ ರಿಪೋರ್ಟ್ ಇಟ್ಕೊಂಡು ಅಲ್ಲಿ ಚುನಾವಣೆ ಮಾಡಲಿಕ್ಕಾಗಲ್ಲ, ಮತ್ತಿನ್ನು 6 ತಿಂಗಳು ಟೈಮ್ ಕೊಡೋರು. ಮೋದಿ ಸರ್ಕಾರ ಏನು ಮಾಡ್ತು, ಕಾನೂನಿಗೆ ತಲೆಬಾಗಿ ಚುನಾವಣೆ ಮಾಡಿಬಿಡ್ತು. ಚುನಾವಣೆಯಲ್ಲಿ ಆಯ್ಕೆಯಾದವ್ರು ಯಾರು? ಇವರೇ, ಓಮರ್ ಅಬ್ದುಲ್ಲಾ ಥರದಂಥ ಪೆಡ್ಲಿಂಗ್ ಮನಸ್ಥಿತಿ ಇರುವಂಥ ಜನ ಆಯ್ಕೆ ಆದರು. ನೋಡಿ, ಇನ್ನು ಪ್ರವಾಸೋದ್ಯಮ ಶುರು ಆಗದೇ ಇರುವ ಸಂದರ್ಭದಲ್ಲಿ ಬೈಸರನ್ ವ್ಯಾಲಿನಲ್ಲಿ ಜನರಿಗೆ ಈ ಹೇಸರಗತ್ತೆ ಮುಯುಲ್ ಅಂತಾರೆ, ಅದರ ಮೇಲೆ ಓಡಾಡಲಿಕ್ಕೆ ಅವಕಾಶ ಕೊಡಲಾಯಿತು. ಅಲ್ಲಿ ಟೂರಿಸಂ ಶುರು ಆಗೋಯಿತು. ಕೇಂದ್ರದ ಜೊತೆ ಸಮನ್ವಯ ಇಲ್ಲ, 108 ಲೋಪಗಳಾಗಿದ್ದಾವೆ. ಈಗ ಅವ್ರನ್ನ ಹಿಡ್ಕೊಂಬಂದರೆ ನೀವು ಯಾಕೆ ಅವ್ರನ್ನ ಹಿಡ್ಕೊಂಡ್ರಿ? ಅವ್ರು ಸ್ಥಳೀಯರ ಮೇಲೆ ಈ ರೀತಿಯಾದಂಥ ನೀವು ಆರೋಪ ಮಾಡಿ ಜೈಲಿಗೆ ಹಾಕಬೇಡಿ. ಅಲ್ಲಿ ಸ್ಥಳೀಯರಿಗೆ ಏನಾಗುತ್ತೆ, ಸರ್ಕಾರ ಸರಿಯಲ್ಲ, ನರೇಂದ್ರ ಮೋದಿ ಸರ್ಕಾರ ಅಮಾಯಕರನ್ನು ಬಂಧಿಸ್ತಾ ಇದೆ ಅಂತ ಅಲ್ಲಿಯ ಜನರ ಮನಸ್ಥಿತಿನಲ್ಲಿ ಈ ರೀತಿಯಾದಂಥ ವಿಷ ಬೀಜವನ್ನು ಬಿತ್ತೋ ಕೆಲಸ ಈತ ಮಾಡ್ತಾನೆ ಓಮರ್ ಅಬ್ದುಲ್ಲಾ. ಅಷ್ಟೇ ಮಾತಾಡಿಲ್ಲ ಈತ Gulmargನಲ್ಲಿ, ಇನ್ನೊಂದು ಮಾತಾಡಿದ್ದಾರೆ. ಏನಂದರೆ, ಸ್ಟೇಟ್ಹುಡ್ ಅನ್ನೋದು ಪಡೆಯಬೇಕಾದದ್ದು ಇಲ್ಲಿಯ ಜನರ ಹಕ್ಕದು, ಅದನ್ನು ಯಾರೂ ಕಿತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ. ಇಲ್ಲಿ ಚುನಾವಣೆ ಮಾಡಿದ್ದಲ್ಲದೆ ಈಗ ಇದನ್ನು ರಾಜ್ಯದ ಸ್ಥಾನಮಾನ ಕೊಟ್ಟು ಕೇಂದ್ರ ಕೈ ಬಿಟ್ಬಿಡ್ಬೇಕಿದ್ನ. ಅವಾಗ ಏನು ಬೇಕಾದ್ರೂ ಆಗಲಿ, ಈ ಮುಂಚೆ ಏನಿತ್ತಲ್ಲ 1990ರ ಸ್ಥಿತಿಯನ್ನು ವಾಪಸ್ ತರುವ ಪ್ರಯತ್ನವನ್ನು ಈತ ಮಾಡ್ತಾ ಇದ್ದಾರೆ. ಯಾವತ್ತೂ ಒಂದು ವಿಷಯವನ್ನು ಮರಿಬೇಡಿ, ಒಂದು ಘಟನೆಯನ್ನು ಹೇಳಿ ಸಂಚಿಕೆ ಮುಗಿಸ್ತೇನೆ. ನರೇಂದ್ರ ಮೋದಿಯವರು ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಾರೆ. ಸಂಜೆ 6 ಗಂಟೆ, ಜೂನ್ 9, 2024, ಮುಸ್ಸಂಜೆ ಹೊತ್ತು, ಅತ್ಯಂತ ಅಮೃತಗಳಿಗೆ ಅಂತ ಅತ್ಯಂತ ಸಂಭ್ರಮದಲ್ಲಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ತಾ ಇದ್ದಾರೆ. ಪ್ರಬೋಧನೆ ನಡೀತಾ ಇದೆ, ಸಚಿವರೆಲ್ಲ ಸೇರ್ಕೊಂಡಿದ್ದಾರೆ, ಅವರ ಪ್ರಮಾಣ ವಚನ ನಡೀತಾ ಇದೆ. ಇದ್ದಕ್ಕಿದ್ದ ಹಾಗೆಯೇ ಜಮ್ಮುನ ರಿಯಾಸಿನಲ್ಲಿ ಒಂದು ಬಸ್ ಮೇಲೆ ಉಗ್ರಗಾಮಿಗಳು ದಾಳಿ ಮಾಡಿಬಿಡ್ತಾರೆ. ಸಂಜೆ ಅವ್ರು ಶಿವಖೋರಿ ಅನ್ನುವಂಥ ಪ್ರದೇಶದಿಂದ ಕಟ್ರಾಗಿ ಹೋಗ್ತಾ ಇರ್ತಾರೆ. ಈ ನಮ್ಮ ಇದು ಇದೆಯಲ್ಲ ವೈಷ್ಣೋದೇವಿಗೆ ಹೋಗ್ತಾ ಇರ್ತಾರೆ. ಈ ಶಿವಖೋರಿ ಅಂದರೆ ಶಿವನ ದೇವಸ್ಥಾನ ಇರುವಂಥ ಜಾಗ, ಗುಹೆ, ಭಗವಾನ್ ಶಂಕರನ ಗುಹೆ ಅಂತ ಅದರ ಹೆಸರು, ಶಿವಖೋರಿ ಅಂತ ಅದರ ಹೆಸರು. ಅಲ್ಲಿಂದ ಬಸ್ ಪಾಸ್ ಆಗ್ತಾ ಇರುತ್ತೆ. ಬಸ್ ಮೇಲೆ ಇದ್ದಕ್ಕಿದ್ದ ಹಾಗೆ ಮುಸ್ಸಂಜೆ ಹೊತ್ತಿನಲ್ಲಿ ಒಂದಷ್ಟು ಜನ ಟೆರರಿಸ್ಟ್ಗಳು ಬರ್ತಾರೆ. ಜಮ್ಮು ಪ್ರದೇಶದಲ್ಲಿ ಈ ರೀತಿ ದಾಳಿ ಆಗೋದು ತೀರಾ ಅಪರೂಪ. ಕರೆಕ್ಟಾಗಿ ಕಾಡಿನ ಮಧ್ಯದಿಂದ ಬರ್ತಾರೆ, ಬಂದು ನೇರವಾಗಿ ಫಸ್ಟು ಡ್ರೈವರ್ ನೋಡಿತಾರೆ. ಡ್ರೈವರ್ಗೆ ಡ್ರೈವಿಂಗ್ ಮಾಡಲಿಕ್ಕಾಗಲ್ಲ, ಸ್ಟೇರಿಂಗ್ ಎತ್ತಪತ್ತ ತಿರುಗ್ತದೆ, ಹೋಗಿ ಒಂದು ಕಂದಕದಲ್ಲಿ ಬೀಳುತ್ತೆ. ಕಂದಕದಲ್ಲಿ ಬಿದ್ದ ಕೂಡಲೇ ಕಂಟಿನ್ಯೂಸ್ ಫೈರಿಂಗ್ ಮಾಡಲಿಕ್ಕೆ ಶುರು ಮಾಡ್ತಾರೆ. 11 ಜನರ ಸಾವಾಗತ್ತೆ, 42 ಜನ ಗಾಯಾಳುಗಳಾಗ್ತಾರೆ. ಅಲ್ಲಿ ನರೇಂದ್ರ ಮೋದಿಯವರ ಪ್ರಮಾಣವಚನ ಸ್ವೀಕಾರ ನಡೀತಾ ಇದೆ, ಇಲ್ಲಿ ಉಗ್ರ ಕೃತ್ಯ ನಡೀತಾ ಇದೆ. ಈ ಮುಹೂರ್ತವನ್ನು ಫಿಕ್ಸ್ ಮಾಡಿದ್ದು ಮತ್ತು ಈ ಜಾಗದಲ್ಲಿಯೇ ಹಿಂದೂ ಯಾತ್ರಾರ್ಥಿಗಳು ಬರ್ತಾರೆ ಅಂತ ಹೇಳಿದ್ದು, ಮತ್ತು ಅವರು ಬಂದರೆ ಯಾವ ರೂಟಲ್ಲಿ ಬಸ್ ಹೋಗುತ್ತೆ, ಹೇಗೆ ಅಟ್ಯಾಕ್ ಮಾಡಿದರೆ ನೀವು ಕಾಡಲ್ಲಿ ತಪ್ಪಿಸ್ಕೋಬೇಕು ಅಂತ ಐಡಿಯಾ ಕೊಟ್ಟದ್ದು ಸ್ಥಳೀಯರಲ್ಲದೆ ಬೇರೆ ಯಾರು ಮಾಡ್ತಾರೆ ಸ್ವಾಮಿ? ನೀವು ನಂಗೆ ಹೇಳಿ. ಸ್ಥಳೀಯರಿಲ್ಲದೆ ಇಂಥ ಉಗ್ರ ಕೃತ್ಯ ನಡೆಯಲಿಕ್ಕೆ ಸಾಧ್ಯವಾ? ಉಮರ್ ಅಬ್ದುಲ್ಲಾನಂಥವ್ರು ಕೇವಲ ಮತ್ತು ಕೇವಲ ರಾಜಕಾರಣಿಗಳು. ರಾಜಕಾರಣಿಗಳು ಆಗಿರೋ ದೃಷ್ಟಿಯಿಂದಾಗಿ ಇವರು ದೇಶದ್ರೋಹಿಗಳು ಕೂಡ ಆಗಿದ್ದಾರೆ. ಇವ್ರನ್ನ ಯಾವತ್ತೂ ಕ್ಷಮಿಸಬಾರದು ಮತ್ತು ಇವರ ಬಗ್ಗೆ ಯಾವತ್ತೂ ನಾವು ಮೈ ಮರಿಬಾರ್ದು. ನರೇಂದ್ರ ಮೋದಿನ ಹೊಗಳ್ಬಿಟ್ರು, ನರೇಂದ್ರ ಮೋದಿ ಪಕ್ಕದಲ್ಲಿ ಕೂತ್ಬಿಟ್ರು, ನರೇಂದ್ರ ಮೋದಿಯನ್ನ ಭಾಷಣದಲ್ಲಿ ಇನ್ನಿಲ್ಲದ ಹಾಗೆ ಒಳ್ಳೆ ಪ್ರಧಾನಿ ಅಂತ ಹೇಳಿದರು. ನೋ, ಯಾವ ಕಾರಣಕ್ಕೂ ಇವರನ್ನು ಒಂದು ಚೂರು ಇವರ ಬಗ್ಗೆ ಸಂದೇಹವನ್ನು ಕಡಿಮೆ ಮಾಡಿಕೊಳ್ಳಕೂಡದು. ಇವರಿಗೆ ಸಾಧ್ಯ ಆದರೆ ಏನೇನು ಕೇಸ್ ಹಾಕ್ಲಿಕ್ಕೆ ಸಾಧ್ಯ ಹಾಕಿ ಇವ್ರನ್ನ ಒಳಗೆ ಹಾಕೋ ಪ್ರಯತ್ನ ಮಾಡಬೇಕು. ಇಲ್ಲದೆ ಹೋದರೆ ನಮ್ಮ ದೇಶವನ್ನು ನಾವು ರಕ್ಷಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.